ಜಿಲ್ಲಾ ಬಿಜೆಪಿ ಮುಖಂಡ ಎಚ್.ಆರ್.ಅರವಿಂದ್ ನಗರದ ಚಾಮುಂಡೇಶ್ವರಿ ಬಡಾವಣೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಎಚ್.ಡಿ. ಕುಮಾರಸ್ವಾಮಿ ಪರ ಮನೆ ಮನೆಗೆ ತೆರಳಿ ಮತಯಾಚಿಸಿದರು.
ಬರೀ MP ಗೆಲ್ಲ ಸಾಕ, ಕುಮಾರಣ್ಣ ಗೆದ್ರೆ ಮಂತ್ರಿ ಆಗ್ತಾರೆ, ಜಿಲ್ಲೆಗೆ ಅಭಿವೃದ್ಧಿ ಆಗ್ತದೆ, ಒಳ್ಳೊಳ್ಳೆ ಯೋಜನೆ ಜೊತೆಗಿರ್ಬೇಕು, ಕುಮಾರಣ್ಣ ಗೆಲ್ಸ್ಕೊಬರ್ಬೇಕು.
ಕರ್ನಾಟಕಕ್ಕೂ ಒಳ್ಳೆ ಒಳ್ಳೆ ನಿಮ್ ಸ್ನೇಹಿತರುಗಳಿಗೂ ಹೇಳಿ, ಎಲ್ಲ ನಿಮ್ಗೆ ಪರಿಚಯದವ್ರಿಗೆಲ್ಲ
ದಯಮಾಡಿ ಅಮ್ಮ,
ಕುಮಾರಣ್ಣಂಗೆ ಒಂದನೇ ನಂಬರ್ಗೆ ವೋಟ್ ಮಾಡಬೇಕು.
ಒಂದನೇ ನಂಬರ್ ಓಟ್ ಹಾಕಿ. ಕುಮಾರಣ್ಣ ಗೆದ್ರೆ ಮಂತ್ರಿ ಆಗ್ತಾರೆ, ದಯವಿಟ್ಟು ಯೋಚನೆ ಮಾಡಿ. ಕಾಂಗ್ರೆಸ್ ಅವ್ರಿಗೆ ಮಂಡ್ಯ ಜಿಲ್ಲೆಗೆ ಅಭಿವೃದ್ಧಿಗೆ ಒಂದು ಅವರಿಂದ ಒಂದು ದೊಡ್ಡ ಒಂದು ಇದಾಗ್ತದೆ ಅಂತ ನಮ್ಮ
ಮೋದಿ, ಕುಮಾರಣ್ಣ ಇಬ್ರು ಈಗ ಮೈತ್ರಿ ಅಭ್ಯರ್ಥಿ.
Thank you boss, thank you boss, thank you. Kumaranna ಗೆದ್ರೆ ಮಿನಿಸ್ಟರ್ ಆಯ್ತಾರೆ, ದಯವಿಟ್ಟು ಕುಮಾರಣ್ಣ ಒಂದು ವೋಟ್
ಕುಮಾರಣ್ಣಂಗೆ ವೋಟ್ ಹಾಕಿ.
ಕುಮಾರಣ್ಣ ಗೆದ್ರೆ ಮಿನಿಸ್ಟರ್ ಆಯ್ತಾರೆ, ಕುಮಾರಣ್ಣ ಗೆದ್ರೆ ಮಂತ್ರಿ ಆಗ್ತಾರೆ ಸರ್. ಕಾಂಗ್ರೆಸ್ ಗೆದ್ರೆ ಬರೀ.
ನಂತರ ಮಾತನಾಡಿದ ಅವರು, ಲೋಕಸಭಾ ಕ್ಷೇತ್ರದಲ್ಲಿಂದು ಹಣಬಲ ಮತ್ತು ಹೃದಯವಂತರ ನಡುವೆ ಚುನಾವಣೆ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷ ಹಣ ಬಲವುಳ್ಳ ಗುತ್ತಿಗೆದಾರನೊಬ್ಬನನ್ನ ಕರೆತಂದು ಚುನಾವಣೆಗೆ ನಿಲ್ಲಿಸಿದ್ರೆ ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಹೃದಯವಂತ ಜೆಡಿಎಸ್ ಪಕ್ಷದ ನಾಯಕ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರನ್ನ ಅಭ್ಯರ್ಥಿಯನ್ನಾಗಿ ಘೋಷಿಸಿದೆ. ಜಿಲ್ಲೆಯ ಜನರ ಪರ ದನಿಯಾಗಿ ನಿಲ್ಲುವ ಹೃದಯವಂತ ಜನಬಲದ ನಾಯಕ ಕುಮಾರಸ್ವಾಮಿ ಅವರನ್ನ ಅತ್ಯಧಿಕ ಬಹುಮತದಿಂದ ಜಿಲ್ಲೆಯ ಜನ ಚುನಾಯಿಸಿ ಲೋಕಸಭೆಗೆ ಕಳಿಸುವ ಮೂಲಕ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರಕ್ಕೆ ಆಶೀರ್ವಾದ ಮಾಡಿ ಸಚಿವ ಸಂಪುಟದ ಮಂತ್ರಿಯನ್ನಾಗಿಸಿ ಅಂದರು.
ಇವತ್ತು ಒಂದು 8ನೇ ಕ್ಲಾಸ್ವರೆಗೆ ನಮ್ಮ ಸ್ನೇಹಿತರು ಪ್ರವೀಣ್ ಮತ್ತು ನಮ್ಮೆಲ್ಲ BJP ಕಾರ್ಯಕರ್ತರು ನಾವು ಕೂಡಿ ಇವತ್ತು ಮತಯಾಚನೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾವು ಮನವರಿಕೆ ಮಾಡಿಕೊಡ್ತಾ ಇರೋದೇನೆಂದರೆ, ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವ್ರು ಗೆದ್ದರೆ ಈ ಜಿಲ್ಲೆಗೆ ಒಬ್ಬರು ಒಳ್ಳೆ ಮಂತ್ರಿ ಸಿಗ್ತಾರೆ, ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ ಅನ್ನೋದನ್ನೇ ನಾವು ಮನವರಿಕೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ.
ಇನ್ನು ಸ್ವಯಂ ಘೋಷಿತ ಬುದ್ಧಿಜೀವಿಗಳು ಅಂತ ಕಾಂಗ್ರೆಸ್ ಮುಖವಾಡ ಹಾಕೊಂಡಿರುವ ದೇವನೂರ ಮಹದೇವ ಮತ್ತು ಪ್ರೊಫೆಸರ್ ಮಹೇಶ್ ಚಂದ್ರಗುರು ಅವರು ಬಿಜೆಪಿ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ನೈತಿಕತೆ ಇಲ್ಲದವರು. ಇಂಥ ಡೋಂಗಿ ಬಟ್ಟಂಗಿ ಬುದ್ಧಿಜೀವಿಗಳ ಮಾತನ್ನ ಜನತೆ ತಿರಸ್ಕರಿಸಿ ಸ್ಥಳದಲ್ಲೇ ತಕ್ಕ ಉತ್ತರ ನೀಡಬೇಕು. ಬಿಜೆಪಿ ಸರ್ಕಾರದ ಆಡಳಿತದಲ್ಲಿ ದಲಿತ ಸಮುದಾಯ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಪಾರ ಗೌರವ ಹೆಚ್ಚಿಸುವಂತಹ ಕಾರ್ಯ ಮಾಡಿದೆ. ಇದೆಲ್ಲ ಡೋಂಗಿ ಬಿಡುವ ಸ್ವಯಂ ಘೋಷಿತ ದಲಿತ ಮುಖಂಡರಿಗೆ ತಿಳಿದಿಲ್ವೇ ಅಂತ ಎಚ್ಚರಿಸಿದರು.
ಪ್ರತಿದಿನ ನಾವು ಮಾಧ್ಯಮಗಳನ್ನು ನೋಡ್ತಾ ಇದ್ದೇವೆ, ಹಲವಾರು ಬುದ್ಧಿಜೀವಿಗಳು ಸಾಹಿತ್ಯದ ಮುಖವಾಡ ಹಾಕೊಂಡು ದಿನ ಸೇರ್ಪಡೆ ಆಗೋದು ಅಥವಾ ಕಾಂಗ್ರೆಸ್ನ ಬಿಂಬಿಸುವುದು, JDS BJPನ ತೇಜೋವಧೆ ಮಾಡುವಂಥದ್ದು ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾವು ಈ ಕಾಂಗ್ರೆಸ್ ಬಂಟಂಗಿಗಳು ಅಂತ ಏನನ್ಬೋದು, ಬುದ್ಧಿಜೀವಿಗಳು ಏನಂತ ಅನ್ಬೋದು, ಈ ದೇವನೂರು ಮಹಾದೇವರಾಗಿರ್ಬೋದು, ಮಹೇಶ್ ಚಂದ್ರ ಗುರು ಅವರಾಗಿರ್ಬೋದು, ಅವ್ರನ್ನಲ್ಲಿ ನೇರವಾಗಿ ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ. ಡಾಕ್ಟರ್ ಪರಮೇಶ್ವರ್ ಅವರ ಮೂಲತಃ ಕಾಂಗ್ರೆಸ್ ಅವರು. ಆ ಮೂಲತಃ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ನ ಅವತ್ತು 2013ರಲ್ಲಿ ವಿಜಯ ಆಗಲಿಕ್ಕೆ, ಕಾಂಗ್ರೆಸ್ ದೊಡ್ಡ ಮಟ್ಟದಲ್ಲಿ ಬಹುಮತ ಬರಲಿಕ್ಕೆ ಕಾರಣೀಭೂತರು ಡಾಕ್ಟರ್ ಪರಮೇಶ್ವರ್ ಅವರು ಕೂಡ. ಅಂತ ಪರಮೇಶ್ವರ್ ಅವ್ರನ್ನ ಕೊರಟಗೆರೆಯಲ್ಲಿ ಅನ್ಯಾಯವಾಗಿ ಸೋಲು ಅನುಭವಿಸ್ತಾರೆ. ಯಾಕೆಂದ್ರೆ ಅವತ್ತು ಸೋಲು ಅನುಭವಿಸ್ತಾರೆ ಪಾಪ ಪರಮೇಶ್ವರ್. ಅವತ್ತಿಗೆ ಪರಮೇಶ್ವರ್ ಅವರೇ ಮುಖ್ಯಮಂತ್ರಿ ಅಂತ ಬಿಂಬಿತವಾಗ್ತಾ ಇತ್ತು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬಿಡ್ತಾರೆ. ಅದೇನಂತಾರಲ್ಲ, ಗೆಜ್ಲು ಯಾರೋ ಗೆಜ್ಲು ಭೂತ ಕಟ್ಟುತ್ತಂತೆ, ಆ ಹೋಗಿ ಸೇರ್ಕೊಂಡಾಗ ಹೋದಾಗ ಸೇರ್ಕೊಂಡವರು ಸಿದ್ದರಾಮಯ್ಯನವರು. ಅವತ್ತು ಪಾಪ 2.5 ವರ್ಷ ಪರಮೇಶ್ವರ್ ಅವ್ರನ್ನ ಸಂಪುಟಕ್ಕೂ ಸೇರಿಸದಂತೆ ದೂರ ಇಡ್ತಾರೆ. ಈ ಅನ್ಯಾಯಗಳನ್ನು ನಿಮಗೆ ಬುದ್ಧಿಜೀವಿಗಳು ಕಾಣಿಸ್ತಾ ಇಲ್ವಾ? ದಲಿತರ ವಿರೋಧಿ, ದಲಿತರ ವಿರೋಧಿ ಅಂತ ತೇಜೋವಧೆ ಮಾಡ್ತಾ ಬರ್ತಾ ಇದ್ರಲ್ಲ. ಸಂವಿಧಾನ ಬರೆದಂಥ ಅಂಬೇಡ್ಕರ್ನ 2 ಸಲ ಸೋಲಿಸಿದವ್ರು ಯಾರು? ಇದೇ ಕಾಂಗ್ರೆಸ್ ಅವರು. ಅವ್ರಿಗೆ ಭಾರತ ರತ್ನ ಕೊಡದೆ ದೂರ ಇಟ್ಟವ್ರು ಯಾರು? ಕಾಂಗ್ರೆಸ್ ಅವರು. ಅವ್ರು ಸಾವಾದಾಗ ಅಂಬೇಡ್ಕರ್ ಅವರ ಪಾರ್ಥಿವ ಶರೀರನ ಉಳ್ಲಿಕ್ಕೂ ಜಾಗ ಕೊಡದೆ ಮುಂಬೈಗೆ ರವಾನೆ ಮಾಡ್ತಾರೆ. ಇಂಥ ಒಂದು ಕಾಂಗ್ರೆಸ್ನ ನಂಬುವಂಥ ಬುದ್ಧಿಜೀವಿಗಳಿಗೆ ದಯವಿಟ್ಟು ಇನ್ಮೇಲಾದರೂ ಇವನ್ನೆಲ್ಲ ಜನಗಳನ್ನು ಅರ್ಥ ಮಾಡಿಸ್ರಿ. ದಲಿತರ ಮುಖಂಡರ ಹೆಸರು ಹೇಳ್ಕೊಂಡು ದಲಿತರಿಗೆ ಆಡ್ತಾರ ಅನ್ಯಾಯ ಮಾಡಿದ್ದ ಕಾಂಗ್ರೆಸ್ನ ಓಲೈಕೆ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ? ನಿಜವಾದ ಮಾಡಿದಂಥ ಅನ್ಯಾಯ ಮಾಡಿದಂಥ ಕಾಂಗ್ರೆಸ್ಗೆ ಈ ಸಲ ಪಾಠ ಕಲಿಸ್ಬೇಕಿದೆ.
ಈ ಸಂದರ್ಭದಲ್ಲಿ ಬಿಜೆಪಿ ನಗರ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್, ಮಹೇಶ್, ಸಣ್ಣಪ್ಪ, ಚರಣ್, ಸತೀಶ್ ಮತ್ತಿತರರು ಹಾಜರಿದ್ದರು.